ಓಂ ನಮೋ ಭಗವತೆ ವಾಸುದೇವಾಯ. ರಘುನಾಥ ಗುರೂಜಿಯವರ ಆಕಾಶಿಕ್ ರೆಕಾರ್ಡ್ಸ್ ಜ್ಞಾನ ಸಾಧನೆಯಲ್ಲಿ ನಾವು ಕೃಷ್ಣನ ಚಮತ್ಕಾರದ ಉತ್ತರಗಳನ್ನು ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಹೀಗೆ ಒಂದು ಬಾರಿ ಗೋಪಾಲಕ ಪ್ರಶ್ನಿಸ್ತಾನಂತೆ, ಕೃಷ್ಣ, ನಿನ್ನಲ್ಲಿ ಯಾವುದು ಶ್ರೇಷ್ಠ, ನಿನ್ನಲ್ಲಿ ಯಾವುದು ಕನಿಷ್ಠ ಅಂತ ನೀನು ನೋಡ್ತೀಯ, ನೀನು ಯಾವ ದೃಷ್ಟಿಯಲ್ಲಿ ನೀನು ಜಗತ್ತನ್ನು ದೃಷ್ಟಿಸ್ತೀಯ ಅಂತ ಹೇಳಿ ಕೇಳ್ತಾರಂತೆ. ಅಂದರೆ ಇದರ ಅರ್ಥ ಏನು ಅಂತ ನಾವು ತಿಳ್ಕೊಳ್ತಾ ಹೋದಾಗ, ಜಗತ್ತನ್ನು ಕೃಷ್ಣ ಹೇಗೆ ಯಾವ ಶ್ರೇಷ್ಠ ಜ್ಞಾನದಲ್ಲಿ ನೋಡ್ತಾನೆ ಮತ್ತು ಆತ ಯಾವುದನ್ನು ಕನಿಷ್ಠವಾಗಿ ನೋಡ್ತಾನೆ ಅಂತ ಕೇಳಿದಾಗ, ಗೋಪಾಲಕ ಪ್ರಶ್ನಿಸಿದಾಗ ಕೃಷ್ಣ ಭಗವಾನರು ಉತ್ತರ ಕೊಡ್ತಾ ಹೋಗ್ತಾರಂತೆ. ನಾನು ಜಗತ್ತಿನಲ್ಲಿ ಪ್ರೀತಿಸುವುದು ಶ್ರೇಷ್ಠ ಅಂತ ತಿಳ್ಕೊಳ್ತೀನಿ, ಮತ್ತು ನಾನು ಜಗತ್ತಿನಲ್ಲಿ ಕನಿಷ್ಠ ಅಂತ ನಾನು ನೋಡೋದು ಹೀಯಾಳಿಕೆ, ಇನ್ನೊಬ್ಬರನ್ನು ಹೀಯಾಳಿಸುವುದು, ನಿಂದಿಸುವುದು, ಪರನಿಂದನೆ ಅನ್ನೋದು ನಮ್ಮ ಪಾಪಕರ್ಮವನ್ನು ಹೆಚ್ಚು ಮಾಡುತ್ತೆ ಹೊರತು ಕಡಿಮೆ ಮಾಡಲ್ಲ. ಯಾವತ್ತೂ ಅಷ್ಟೇ ಮತ್ತೊಬ್ಬರನ್ನು ಹೀಯಾಳಿಸುವುದನ್ನು ನಾನು ಯಾವತ್ತೂ ಸಹ ಸಹಿಸೋದಿಲ್ಲ ಅಂತ ಹೇಳಿ. ಈಗ ಮತ್ತೆ ಒಂದು ಪ್ರಶ್ನೆ ಗೋಪಾಲಕ ಪ್ರಶ್ನಿಸ್ತಾರಂತೆ, ಮತ್ತೆ ಯಾರಲ್ಲಿ ನೀನು ಅತಿಯಾದ ವಿಶ್ವಾಸವನ್ನು ಇಟ್ಕೊಂಡಿರ್ತೀಯ ಕೃಷ್ಣ ಅಂತ ಹೇಳಿದಾಗ ಶ್ರೀಕೃಷ್ಣ ಭಗವಾನರು ಉತ್ತರಿಸ್ತಾರಂತೆ, ನಾನು ನನ್ನವನು ಅಂತ ನನ್ನನ್ನು ಯಾರು ಪಡ್ಕೊಂಡಿರ್ತಾರೋ, ಭಗವಂತ ನನ್ನವನು ಅನ್ನೋ ಉದ್ದೇಶ ಪಡ್ಕೊಂಡಿರ್ತಾರೋ ಅವರನ್ನು ಅತಿಯಾಗಿ ವಿಶ್ವಸಿಸ್ತೀನಿ ಅಂತ ಹೇಳ್ತಾರಂತೆ. ಸರಿ, ನಿನ್ನಲ್ಲಿ ಪ್ರಿಯವಾದಂತಹ ನುಡಿ ಯಾವುದು? ಇವತ್ತು ನನಗೆ ತಿಳಿಸ್ಕೊಡುವಂತಹ ನಿನ್ನ ಪ್ರಿಯವಾದಂತಹ ನುಡಿ ಏನಾದರೂ ಇದೆಯಾ, ನನಗೇನಾದರೂ ತಿಳಿಸ್ಕೊಡ್ತೀಯಾ ಇವತ್ತು ಅಂತ ಕೇಳಿದಾಗ, ಇದು ಒಂದು ಗೋಪಾಲಕರ ಮಿತ್ರಕೂಟದಲ್ಲಿ ಒಬ್ಬೊಬ್ಬರು ಒಂದೊಂದು ಪ್ರಶ್ನೆಯನ್ನು ಪ್ರಶ್ನಿಸ್ತಾ ಹೋಗ್ತಾ ಇದ್ದಾರೆ. ಪ್ರಿಯವಾದ ನುಡಿ ಅಂತ ಹೇಳಿದ್ರೆ, ನಾನು ನಿನ್ನೊಟ್ಟಿಗಿದ್ದೇನೆ, ನೀನು ನನ್ನವನಾಗಿದೀಯಾ ಅಂತ ನೀನು ತಿಳ್ಕೊಂಡಾಗ ನಾನು ನಿನ್ನ ಶಕ್ತಿಯಾಗಿ ನಿನ್ನನ್ನು ನಡೆಸ್ತಾ ಇರ್ತೀನಿ, ಅದೇ ನಿನಗೆ ಇವತ್ತು ನಾನು ಕೊಡ್ತಾ ಇರುವಂತಹ ಪ್ರಿಯ ನುಡಿ ಅಂತ ಹೇಳ್ತಾರಂತೆ. ಮತ್ತು ಇನ್ನೊಬ್ಬರು ಗೋಪಾಲಕರು ಕೇಳ್ತಾರಂತೆ, ಶಕ್ತಿಯಲ್ಲಿ ಮಿತಿಮೀರಿದ ಶಕ್ತಿ ಯಾವುದು ಕೃಷ್ಣ ಅಂತ ಕೇಳ್ತಾರಂತೆ. ಆವಾಗ ಶ್ರೀಕೃಷ್ಣ ನಗ್ತಾ, ಶಕ್ತಿಯಲ್ಲಿ ಮಿತಿಮೀರಿದ ಶಕ್ತಿ ನಾನು ಎಲ್ಲವನ್ನೂ ಬಲ್ಲವನಾಗಿದ್ದೇನೆ ಅಂತ ಅಂದ್ಕೊಳ್ತಾ ಪ್ರತಿಯೊಬ್ಬರನ್ನೂ ಸಹ ಮುಂದೆ ನಡೀತಾರಲ್ಲ ಧೈರ್ಯದಲ್ಲಿ, ಅದರಲ್ಲಿ ಪರಿಪೂರ್ಣವಾದಂತಹ ಗ್ರಹಿಕೆ ಇದ್ದರೆ ಗ್ರಹಿಕೆಯಲ್ಲಿ ನಿನಗೆ ಗುರಿ ಇದ್ದರೆ, ಆ ಗುರಿಯಲ್ಲಿ ನಿನಗೆ ನಿಶ್ಚಲವಾದ ಮನಸ್ಥಿತಿ ಇದ್ದರೆ ಅದು ಪರಿಪೂರ್ಣವಾದಂತಹ ಶಕ್ತಿಯಾಗಿರುತ್ತೆ ಅಂತ ಉತ್ತರಿಸ್ತಾರಂತೆ. ಅಂದರೆ ಇಲ್ಲಿ ನಾವು ಯಾವುದೇ ಕೆಲಸಕ್ಕೆ ಮುನ್ನುಗ್ಗಿದಾಗ ನನ್ನಲ್ಲಿರುವಂತಹ ಗುರಿ ಶ್ರೇಷ್ಠವಾಗಿದೆ, ಆ ಶ್ರೇಷ್ಠವಾದಂತಹ ಗುರಿ ಜ್ಞಾನಪೂರಕವಾಗಿದೆ, ಆ ಜ್ಞಾನಪೂರಕವಾಗಿರುವಂತಹ ಶಕ್ತಿ ಜಗತ್ತಿಗೆ ನಾಳೆ ದಿನ ಹಿತವನ್ನು ಬಯಸುವಂತಹ ಶಕ್ತಿಯಿಂದ ಕೂಡಿರುತ್ತೆ ಅನ್ನೋ ಉದ್ದೇಶ. ಅಂದರೆ ಪರೋಪಕಾರದ ಗುಣದಲ್ಲಿ ನಾವು ಗುರಿ ಇಟ್ಟು ನಡೆದಾಗ ಭಗವಂತ ನಮ್ಮನ್ನು ಕೈ ಹಿಡಿದು ನಡೆಸ್ತಾನೆ ಅನ್ನೋದು ಅರ್ಥ ಬರುತ್ತೆ ಇಲ್ಲಿ. ಹೀಗೆ ಮತ್ತೊಬ್ಬರು ಪ್ರಶ್ನಿಸ್ತಾರಂತೆ, ನಿನ್ನಲ್ಲಿ ಅತಿಯಾಗಿ ನಾವು ಯಾವುದನ್ನು ತಿಳ್ಕೋಬೇಕು ಕೃಷ್ಣ ಅಂತ ಹೇಳಿಬಿಟ್ಟು, ನೀವು ಅತಿಯಾಗಿ ನನ್ನನ್ನು ಮಿತ್ರನಂತೆ ತಿಳ್ಕೋಬೇಕು ಅಂತ ಉತ್ತರಿಸ್ತಾರಂತೆ ಕೃಷ್ಣ. ಹೀಗೆ ನಡೆದಿತ್ತಂತೆ ಗೋಪಾಲಕರು ಮತ್ತು ಕೃಷ್ಣನ ಮಿತ್ರವೃಂದದ ಪ್ರಶ್ನೆ ಮತ್ತು ಉತ್ತರಗಳ ಕೂಟ ನಡೀತಾ ಇತ್ತು. ಹಾಗೇನೇ ಮತ್ತೊಂದು ಪ್ರಶ್ನೆ ಬರ್ತಾ ಇದೆ. ಆ ಪ್ರಶ್ನೆಯಲ್ಲಿ ಕೃಷ್ಣನ ಪ್ರಶ್ನಿಸ್ತಾ ಇದ್ದಾರಂತೆ ಗೋಪಾಲಕರು, ಯಾಕೆ ನೀನು ಯಾವಾಗಲೂ ಸಹ ಕಣ್ಣನ್ನು ಮುಚ್ಚೇ ಕುಳ್ತಿರ್ತೀಯ ಅಂತ ಒಬ್ಬ ಮಿತ್ರ ಪ್ರಶ್ನಿಸ್ತಾರಂತೆ. ಆವಾಗ ಹೇಳ್ತಾರಂತೆ ಕೃಷ್ಣ, ನಾನು ಕಣ್ಣನ್ನು ಮುಚ್ಚಿದಾಗ ಜಗತ್ತು ಪೂರ್ಣವಾಗಿ ಕಾಣುತ್ತೆ, ಮತ್ತು ಕಣ್ಣನ್ನು ತೆರೆದ್ರೆ ಅಂತ ಇನ್ನೊಬ್ಬರು ಪ್ರಶ್ನಿಸ್ತಾರಂತೆ. ಕಣ್ಣನ್ನು ತೆಗೆದ್ರೆ ನೀವು ಮಾತ್ರ ಕಾಣ್ತೀರಿ, ಕಣ್ಣನ್ನು ಮುಚ್ಚಿದ್ರೆ ನನಗೆಲ್ಲರೂ ಕಾಣ್ತಾರೆ ಅಂತ ಹೇಳದಂತೆ ಕೃಷ್ಣ. ಹೀಗೆ ಚಮತ್ಕರಿಸುತ್ತಾ ಸಾಗ್ತಾ ಇತ್ತಂತೆ ಕೃಷ್ಣನ ಮಿತ್ರಕೂಟ. ಶುಭವಾಗಲಿ ಎಲ್ಲರಿಗೂ. ಮತ್ತಷ್ಟು ಚಮತ್ಕಾರದ ಜ್ಞಾನ ಉತ್ತರಗಳನ್ನು ತಿಳ್ಕೊಳ್ತಾ ಅದರ ಒಳ ಅರ್ಥವನ್ನು ಪರಿಚಯಿಸ್ಕೊಳ್ತಾ ಸಾಗ್ತಾ ಇರೋಣ. ಶುಭೋಹಂ, ಸತ್ಯೋಹಂ.